मन पावन हो गंगा में डूबे, वो लौट के फिर ना आए। तेरा करम ही है जो हर हर गंगे हर हर गंगे हर हर गंगे।
ವರ್ಷಕ್ಕೊಮ್ಮೆ ದರ್ಶನ ನೀಡೋ ಹಾಸನಾಂಬೆ ಮಹೋತ್ಸವಕ್ಕೆ ಇಂದು ವಿದ್ಯುಕ್ತವಾಗಿ ತೆರೆ ಬಿದ್ದಿದೆ. ಈ ಬಾರಿ ಲಕ್ಷ ಲಕ್ಷ ಭಕ್ತರಿಗೆ ದರ್ಶನ ನೀಡಿ ತೆರೆಗೆ ಸರಿದಿರುವ ಹಾಸನಾಂಬೆ ದಾಖಲೆ ಮೇಲೆ ದಾಖಲೆ ಬರೆದು ಇತಿಹಾಸ ಸೃಷ್ಟಿಸಿದ್ದಾಳೆ. ವಿವಿಐಪಿ ಸಂಸ್ಕೃತಿಗೆ ಬ್ರೇಕ್ ಹಾಕಿ ಸಾಮಾನ್ಯ ಭಕ್ತರೇ ವಿವಿಐಪಿ, ಅವರಿಗೆ ದರ್ಶನಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಅನ್ನೋದು ಈ ಬಾರಿ ಉತ್ಸವದಲ್ಲಿ ಸಾಬೀತಾಗಿದೆ. ಆ ಡೀಟೇಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹಾಸನಾಂಬೆ ವರ್ಷಕ್ಕೊಮ್ಮೆ ದರ್ಶನ ನೀಡೋ ಶಕ್ತಿ ದೇವತೆ. ಶಕ್ತಿ ದೇವತೆ ಈ ಬಾರಿ ತನ್ನ ಶಕ್ತಿಯನ್ನ ಸಾಕ್ಷೀಕರಿಸಿಕೊಂಡಿದ್ದಾಳೆ. ಬರೋಬ್ಬರಿ 26,12,000 ಭಕ್ತರಿಗೆ ದರ್ಶನ ನೀಡುವ ಮೂಲಕ ಶಕ್ತಿ ಮೆರೆದಿದ್ದಾಳೆ. 15 ದಿನಗಳ ಹಾಸನಾಂಬೆ ಮಹೋತ್ಸವಕ್ಕೆ ಇಂದು ವಿದ್ಯುಕ್ತವಾಗಿ ತೆರೆ ಬಿದ್ದಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ krishnabhairegowda ರ ಸಮ್ಮುಖದಲ್ಲಿ ದೇವಿಗೆ ಕಡೆಯ ಪೂಜೆ ಸಲ್ಲಿಸಿ ಕಡೆಯ ದರ್ಶನ ಕೊಡಿಸಿ ದೇಗುಲದ ಗರ್ಭಗುಡಿಗೆ ಬೀಗ ಹಾಕಲಾಯಿತು. 13 ದಿನಗಳಿಂದ ಆಭರಣ ಸಮೇತ ದರ್ಶನ ನೀಡಿದ್ದ ದೇವಿ ಇಂದು ನಿರಾಭರಣ ದೇವಿಯಾಗಿ ಕಡೆ ದರ್ಶನ ಕರುಣಿಸಿದ್ಲು. ಈ ವರ್ಷದ ಕೊನೆಯ ಪೂಜೆಯನ್ನ ಪ್ರಧಾನ ಅರ್ಚಕರಾದ ನಾಗರಾಜ್ ನೆರವೇರಿಸಿ ನಂತರ ಜಿಲ್ಲಾಧಿಕಾರಿಗಳು ಮತ್ತು ಆಡಳಿತಾಧಿಕಾರಿಗಳು ಗರ್ಭಗುಡಿ ಒಳಗೆ ಕರೆದೊಯ್ದು ಕಡೆ ದರ್ಶನ ಮಾಡಿಸಿದ್ರು. ನಂತರ ಬೀಗವನ್ನ ಜಿಲ್ಲಾ ಉಸ್ತುವಾರಿ ಸಚಿವ krishnabhairegowda, ಜಿಲ್ಲಾಧಿಕಾರಿ lathakumari, ಎಸಿ ಮಾರುತಿಯವರ ಕೈಗೆ ಮುಟ್ಟಿಸಿ 1:06 ಗರ್ಭಗುಡಿ ಬಾಗಿಲಿಗೆ ಬೀಗ ಮುದ್ರೆ ಹಾಕಲಾಯಿತು. ಕಳೆದ 13 ದಿನಗಳಿಂದ ಸಾರ್ವಜನಿಕ ದರ್ಶನ ನೀಡಿದ ಹಾಸನಾಂಬೆ ಈ ಬಾರಿ ಇತಿಹಾಸ ನಿರ್ಮಿಸಿದ್ದಾಳೆ. 13 ದಿನಗಳಲ್ಲಿ 26,12,000 ಭಕ್ತರಿಗೆ ದೇವಿ ದರ್ಶನ ನೀಡಿದ್ದಾಳೆ. ಅಲ್ಲದೆ ಹುಂಡಿ ಹಣ ಹೊರತುಪಡಿಸಿ 1,000, 300 ರೂಪಾಯಿ ಟಿಕೆಟ್ ಮಾರಾಟ, ಲಾಡು ಪ್ರಸಾದ ಮಾರಾಟದಿಂದ ಬರೋಬ್ಬರಿ 22 ಕೋಟಿ ಆದಾಯವನ್ನ ಗಳಿಸಿದ್ದಾಳೆ ದೇವಿ ಹಾಸನಾಂಬೆ. 17ರ ಶುಕ್ರವಾರ ಒಂದೇ ದಿನ ಬರೋಬ್ಬರಿ 3,62,000 ಜನರಿಗೆ ದೇವಿ ದರ್ಶನವನ್ನ ಕರುಣಿಸಿದ್ಲು. ಕಳೆದ ವರ್ಷ ಇಡೀ ಉತ್ಸವದಲ್ಲಿ 17 ಲಕ್ಷ ಭಕ್ತರು, 12 ಕೋಟಿ ಆದಾಯ ದೇಗುಲಕ್ಕೆ ಬಂದಿತ್ತು. ಈ ಬಾರಿ ದೇವಿ ದರ್ಶನ ಮತ್ತು ಆದಾಯದಲ್ಲೂ ದೇವಿ ದಾಖಲೆಯನ್ನ ಬರೆದಿದ್ದಾಳೆ.
ಬಹಳ ಯಶಸ್ವಿಯಾಗಿ, ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾದಂತಹ hasanamba devi ದರ್ಶನೋತ್ಸವ ಯಶಸ್ವಿಯಾಗಿ ನಡೀಲಿಕ್ಕೆ ಅವರೆಲ್ಲರ ಸಹಕಾರದಿಂದ ಇವತ್ತು ಯಶಸ್ವಿಯಾಗಿ ನಾವು ಸಂಪೂರ್ಣಗೊಳಿಸಿದ್ದೇವೆ ಈ ವರ್ಷದ್ದು. ಅವರೆಲ್ಲರಿಗೂ ಧನ್ಯವಾದ ಹೇಳಬೇಕಾಗಿರೋದು ನಮ್ಮ ಮೊದಲನೇ ಕರ್ತವ್ಯ. ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ ಎಲ್ಲರಿಗೂ ನಮ್ಮ ಧನ್ಯವಾದಗಳು. ಎರಡನೇದು, ಎಲ್ಲರೂ ಸಹಕಾರ ಕೊಟ್ಟಿದ್ರಿಂದ ಈ ವರ್ಷ ಜನಸಾಮಾನ್ಯರು, ಕಾಮನ್ ಜನಗಳಿಗೆ ಯಾವುದೇ ನೂಕು ನುಗ್ಗಲು ಇಲ್ಲದೆ, ಗೊಂದಲ ಇಲ್ಲದೆ, ಒಬ್ಬರ ಮೇಲೆ ಒಬ್ಬರು ಬಿದ್ದು ಹರಸಾಹಸ ಪಟ್ಟು ದರ್ಶನ ಮಾಡುವುದರ ಬದಲಿಗೆ ಸರಳವಾಗಿ, ಸರಾಗವಾಗಿ, ಸುಲಲಿತವಾಗಿ ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆ, ಕಾಮನ್ ಜನಗಳಿಗೆ ದರ್ಶನ ಆಗಿರೋದು ನಿಜವಾಗಿ ನಮಗೆಲ್ಲರಿಗೂ ಅತೀವ ಸಂತೋಷವನ್ನ ತಂದುಕೊಟ್ಟಿದೆ.
ಈ ಬಾರಿ ಗಣ್ಯಾತಿ ಗಣ್ಯರ ದಂಡೇ ಹಾಸನಾಂಬೆ ದರ್ಶನಕ್ಕೆ ಆಗಮಿಸಿ ದೇವಿ ಕೃಪೆಗೆ ಪಾತ್ರರಾಗಿದ್ದಾರೆ. ಕೇಂದ್ರ ಸಚಿವ HD Kumaraswamy, ಖ್ಯಾತ ಚಲನಚಿತ್ರ ನಟರಾದ ಶಿವರಾಜ್ ಕುಮಾರ್, ರಿಷಬ್ ಶೆಟ್ಟಿ, ಧ್ರುವ ಸರ್ಜಾ, ಮಿಲನಾ ನಾಗರಾಜ್, ಹರ್ಷಿಕಾ ಪೂಣಚ್ಚ ಸೇರಿ ಹಲವರು ದೇವಿ ದರ್ಶನ ಪಡೆದಿದ್ದಾರೆ. ಹಾಸನಾಂಬೆ ದೇಗುಲದ ಬಾಗಿಲು ಮುಚ್ಚುವ ದಿನದ ಮುಂಜಾನೆ ನಡೆದ ಸಿದ್ದೇಶ್ವರ ಸ್ವಾಮಿ ಕೆಂಡೋತ್ಸವ ಅದ್ದೂರಿಯಾಗಿ ನಡೆಯಿತು. ಸಿದ್ದೇಶ್ವರ ಉತ್ಸವ ಮೂರ್ತಿಗಳನ್ನ ಹೊತ್ತು ಭಕ್ತರು ಕೆಂಡ ಹಾಯ್ದ್ರು. ಇದೇ ವೇಳೆ Hassan ಜಿಲ್ಲಾಧಿಕಾರಿ lathakumari ಸಹ ಕೆಂಡ ಹಾಯ್ದು ಭಕ್ತಿ ಮೆರೆದ್ರು. ಲಕ್ಷ ಲಕ್ಷ ಭಕ್ತರು ಬಂದ್ರು ಯಾವುದೇ ಗೊಂದಲ, ಅಡ್ಡಿ ಆತಂಕಗಳಿಲ್ಲದೆ ಯಶಸ್ವಿಯಾಗಿ ಮಹೋತ್ಸವ ಸಂಪನ್ನಗೊಂಡಿತು. ಸಚಿವ krishnabhairegowda ಅವರ ಕಮಿಟ್ಮೆಂಟ್, ಅಧಿಕಾರಿಗಳಿಂದ ಕೆಲಸ ಮಾಡಿಸಿದ ಪರಿ ಹಾಸನಾಂಬೆ ಉತ್ಸವ ಯಶಸ್ಸಿಗೆ ಕಾರಣ. ಎಂಎಲ್ಎ, ಎಂಪಿ, ರಾಜಕಾರಣಿಗಳಿಗೂ ಮಣೆ ಹಾಕದೆ ಉತ್ಸವದಲ್ಲಿ ಮಾಡಿಕೊಂಡ ನಿಯಮಗಳ ಕಟ್ಟುನಿಟ್ಟಾಗಿ ಜಾರಿಗೊಳಿಸಿದ್ದು, ವಿವಿಐಪಿ ಸಂಸ್ಕೃತಿಗೆ ಬ್ರೇಕ್ ಹಾಕಿದ್ರಿಂದ ಸಾಮಾನ್ಯ ಭಕ್ತರು ಸರಾಗವಾಗಿ ದೇವಿ ದರ್ಶನ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಯಿತು.
ಇಲ್ಲಿ ಧಾರ್ಮಿಕತೆ ಅಂತಕ್ಕಂಥ ಭಾವನಾತ್ಮಕವಾದ ಚಿಂತನೆಯಲ್ಲಿ ಈ ಕೆಲಸ ನಡೆದಿದೆ, ಈ ಕಾರ್ಯ ನಡೆದಿದೆ. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಏನಾದರೂ ಮನಸ್ಸು ಇದರಲ್ಲಿ ನೋವಾಗಿದ್ರೆ ದಯಮಾಡಿ ನಾನು ಅವರಿಗೆ ಈ ಸಂದರ್ಭದಲ್ಲಿ ವಿಷಾದಿಸ್ತೇನೆ. ಅದು ನಾವು ತಪ್ಪು ಗ್ರಹಿಕೆ ಅಂತ ತಿಳ್ಕೋಬಾರ್ದು. ಇದೆಲ್ಲ ಮನುಷ್ಯ ಜೀವನದಲ್ಲಿ ಆಕಸ್ಮಿಕವಾಗಿ ಆಗ್ತಕ್ಕಂಥ ಘಟನಾವಳಿಗಳು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ರೀತಿ ಮುಂದೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರು, ನಮ್ಮ IGP, DIG ನಮ್ಮ ಬೋರ್ಲಿಂಗಯ್ಯನವರು, ಅವರು ನಿಜವಾಗ್ಲೂ ಯಾವಾಗ ನಾವು ಇಲ್ಲಿ ಬಂದ್ರು ಇಲ್ಲಿ ಅಂತ ಬಹಳ ಶಿಸ್ತುಬದ್ಧವಾಗಿ ಈ ಸಾರಿ ಯಾವುದೇ ಅಡಚಣೆ ಇಲ್ಲದೆ ಆ ಕೆಲಸವನ್ನು ಮಾಡಿದ್ದಾರೆ.
ಒಟ್ಟಾರೆ ಹಾಸನಾಂಬ ಉತ್ಸವ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಮುಂದಿನ ವರ್ಷ ಅಕ್ಟೋಬರ್ 29ರಿಂದ ನವೆಂಬರ್ 11ರವರೆಗೆ ದೇವಿ ದರ್ಶನೋತ್ಸವ ನಡೆಯಲಿದೆ. ಈ ಬಾರಿ ಹಾಸನಾಂಬೆ ದರ್ಶನ ಮಾಡೋದಕ್ಕೆ ಆಗದವರು ದೇವಿ ದರ್ಶನ ಮಾಡಬೇಕು ಅಂದ್ರೆ ಮುಂದಿನ ವರ್ಷ ಬಾಗಿಲು ತೆರೆಯುವವರೆಗೂ ಕಾಯಲೇಬೇಕಿದೆ. Pradeep Balupete, Public Impact, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.